ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಈ ದಿವಸ ನಾವು ಕಜ್ಜಿ ಸ್ಕಿನ್ನಲ್ಲಿ ಆಗ್ತಕ್ಕಂಥ ಒಂದು ಅಲರ್ಜಿ. ಸೊ ಇದು ಏನಕ್ಕೆ ಬರುತ್ತೆ ಅಂತಂದರೆ ಹೈಜೀನ್ನ ಕೊರತೆ, ಶುದ್ಧತೆಯ ಕೊರತೆಯಿಂದ ಬರ್ತಕ್ಕಂಥದ್ದು ಇದು. ಸ್ನೇಹಿತರೆ, ಈ ಒಂದು ಸಮಸ್ಯೆಗೆ ಯಾವ ಮನೆ ಮದ್ದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಸ್ನೇಹಿತರೆ, ತುಂಬ ಕಡಿಮೆ ಖರ್ಚಿನಲ್ಲಿ ಮತ್ತು ಸರಳವಾದ ಗಿಡಮೂಲಿಕೆಗಳನ್ನು ಬಳಸಿ, ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ಆಗಿರ್ತಕ್ಕಂಥ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಸರಳವಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಕಜ್ಜಿ ಈ ಒಂದು ಸಮಸ್ಯೆಗೆ ತುಂಬ ಸರಳವಾದ ಒಂದು ಮನೆಮದ್ದು. ಸೊ ಬೇಕಾಗಿರ್ತಕ್ಕಂಥ ವಸ್ತುಗಳು ಏನನ್ನ ಅಂತ ಅಂದರೆ ಸ್ನೇಹಿತರೆ, ಕಜ್ಜಿ ಆದಾಗ ಏನು ಮಾಡಬೇಕಂತಂದರೆ ಎಕ್ಕದ ಎಲೆಗಳು. ಎಕ್ಕದ ಎಲೆ ಬಂದು ತುಂಬ ಅದ್ಭುತವಾದ ಒಂದು ಔಷಧಿ ಗುಣಗಳನ್ನು ಹೊಂದಿದೆ. ಎಕ್ಕದ ಎಲೆನ ತೆಗೆದುಕೊಳ್ಳಿ. ಎಕ್ಕದ ಎಲೆಯನ್ನು ಒಂದು 4 ಎಕ್ಕದ ಎಲೆ ತೆಗೆದುಕೋಬೇಕು. ಮತ್ತು ಒಂದು ಅರ್ಶಿಣದ ಕೊಂಬು, ಒಂದು ದೊಡ್ಡದು ಅರ್ಶಿಣದ ಕೊಂಬು ಇದೆಯಲ್ಲ, ಅರ್ಶಿಣದ ಕೊಂಬು ಎರಡನ್ನೂ ಚೆನ್ನಾಗಿ ಅರಿಬೇಕು, ನುಣ್ಣಗೆ ಅರಿಬೇಕು. ನುಣ್ಣಗೆ ಅರ್ಧ ಆದಮೇಲೆ ಸಾಸಿವೆ ಎಣ್ಣೆನ ತೆಗೆದುಕೊಳ್ಳಿ ಸ್ನೇಹಿತರೆ. ಸಾಸಿವೆ ಎಣ್ಣೆ ಒಂದು 100-150 ಗ್ರಾಮ್ ಸಾಸಿವೆ ಎಣ್ಣೆನ ತೆಗೆದುಕೊಂಡು ಆ ಒಂದು ಪೇಸ್ಟನ್ನು ಸಾಸಿವೆ ಎಣ್ಣೆಯಲ್ಲಿ ಹಾಕಬೇಕು. ನಿಮಗೆ ಆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಸಾಸಿವೆ ಎಣ್ಣೆನ ತೆಗೆದುಕೋಬೋದು. ನಿಮಗೆ ಜಾಸ್ತಿ ಬೇಕಂತಂದರೆ ಎಕ್ಕದ ಎಲೆ ಮತ್ತು ಅರ್ಶಿಣದ ಕೊಂಬನ್ನು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಸೊ ಇಷ್ಟನ್ನು ನುಣ್ಣಿಗೆ ಅರೆದು ಅದನ್ನು ಸಾಸಿವೆ ಎಣ್ಣೆ ಒಳಗಡೆ ಬಿಸಿ ಮಾಡಬೇಕು. ಕಡಿಮೆ ಉರಿನಲ್ಲಿ ಸಾಸಿವೆ ಎಣ್ಣೆಯಲ್ಲಿ ಬಿಸಿ ಮಾಡಬೇಕು. ಬಿಸಿ ಮಾಡಿದ ನಂತರ ಇದನ್ನು ಚೆನ್ನಾಗಿ ಸೋಸಿಟ್ಕೋಬೇಕು. ನುಣ್ಣಗೆ ಅರ್ದಿರ್ತಕ್ಕಂಥ ಒಂದ್ಸರಿ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಸೋಸಿಟ್ಕೋಬೇಕು. ಈ ಕಜ್ಜಿ ಎಲ್ಲೆಲ್ಲಿ ಆಗಿರುತ್ತೆ, ಯಾವ್ಯಾವ ಜಾಗಗಳಲ್ಲಿ ಕಜ್ಜಿ ಆಗಿರುತ್ತೆ, ಸಂಪೂರ್ಣವಾಗಿ ಒಂದು ಕಾಟನ್ನಿಗೆ ಅದ್ದುಕೊಂಡು ಸಂಪೂರ್ಣವಾಗಿ ಅದಕ್ಕೆ ಒರೆಸ್ತಾ ಬರಬೇಕು. ಮತ್ತು ಆ ಕಾಟನ್ನ ಆ ಆಯಿಲ್ ಒಳಗಡೆ ಅದ್ದಬೇಡಿ. ಒಂದ್ಸರಿ ಕಾಟನ್ನ ಅದ್ಕೊಂಡು ಒರೆಸಿದ್ರೆ ಆ ಕಾಟನ್ ಬಿಸಾಕಬೇಕು. ಬೇರೆ ಕಾಟನಲ್ಲಿ ಅದ್ಕೊಂಡು ಎಲ್ಲೆಲ್ಲಿ ಕಜ್ಜಿ ಆಗಿದೆ ಆ ಜಾಗದಲ್ಲಿ ಅದನ್ನು ಹಚ್ಚುತ್ತಾ ಬಂದರೆ ಸುಮಾರು ಒಂದು 5-6 ದಿವಸದಲ್ಲಿ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಸ್ನೇಹಿತರೆ, ಈ ಒಂದು ಅದ್ಭುತವಾದ ಮನೆ ಮದ್ದನ್ನು ನೀವು ಮಾಡಿ ಬಳಸಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಪ್ರತಿದಿನ ತೋಟದ ಗುಡದಳ್ಳಿನಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೇವೆ. ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ದೂರದೃಷ್ಟಿ ದೋಷ ಮತ್ತು ಹತ್ತಿರ ದೃಷ್ಟಿ ದೋಷ ಇರ್ತಕ್ಕಂಥವ್ರಿಗೆ.
ಪ್ರತಿ ಭಾನುವಾರ ಬೆಳಿಗ್ಗೆ 9:30ರಿಂದ 6 ಗಂಟೆವರೆಗೆ ಔಷಧಿ ಎಣ್ಣೆಗಳನ್ನು ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಚಿಕಿತ್ಸೆಯನ್ನು ಪಡಿಬೋದು. ನಮಸ್ಕಾರ ವೀಕ್ಷಕರೇ.